ಬಹಳ ಹಿಂದೆ ಪುರಾಣ ಮತ್ತು ದಂತಕಥೆಗಳ ಲೋಕದಲ್ಲಿ ಪ್ರಾಚೀನ ನಗರವಾದ ದ್ವಾರಕಾ ಇತ್ತು. ಅದು ಸಾಮಾನ್ಯ ನಗರವಾಗಿರಲಿಲ್ಲ, ಆದರೆ ದೈವಿಕ ಮೂಲದ ಸ್ಥಳವಾಗಿತ್ತು. ಇದನ್ನು ಶ್ರೀಕೃಷ್ಣನೇ ಸೃಷ್ಟಿಸಿದ್ದನೆಂದು ನಂಬಲಾಗಿದೆ. ಪೌರಾಣಿಕ ನಗರವಾದ ದ್ವಾರಕಾವನ್ನು ಸುತ್ತುವರೆದಿರುವ ರಹಸ್ಯಗಳು ಮತ್ತು ನಂಬಿಕೆಗಳು ಇತಿಹಾಸಕಾರರು, ಪುರಾತತ್ವಜ್ಞರು ಮತ್ತು ಯಾತ್ರಿಕರನ್ನು ಆಕರ್ಷಿಸಿವೆ. ಇದನ್ನು ಹಿಂದೂ ಧರ್ಮಗ್ರಂಥಗಳಲ್ಲಿ ಮತ್ತು ಮಹಾಭಾರತದಲ್ಲಿ ಸುವರ್ಣ ನಗರ ಎಂದು ಕರೆಯಲಾಗುತ್ತದೆ. ದ್ವಾರಕೆಯ ಕಥೆಗಳು ಪೀಳಿಗೆಗಳನ್ನು ಆಕರ್ಷಿಸಿವೆ, ಪುರಾಣಗಳನ್ನು ಸಂಭಾವ್ಯ ಐತಿಹಾಸಿಕ ವಾಸ್ತವಗಳೊಂದಿಗೆ ಬೆರೆಸಿವೆ. ಸಂಸ್ಕೃತಿ ಮತ್ತು ದೈವಿಕ ಮಹತ್ವದಿಂದ ಸಮೃದ್ಧವಾಗಿದ್ದ ಇದು ಒಂದು ಕಾಲದಲ್ಲಿ ಜನನಿಬಿಡ ಬಂದರು ನಗರವಾಗಿ ಪ್ರವರ್ಧಮಾನಕ್ಕೆ ಬಂದಿತ್ತು ಎಂದು ಹಲವರು ನಂಬುತ್ತಾರೆ. ಇದನ್ನು ಶ್ರೀಕೃಷ್ಣ ಸ್ವತಃ ನಿರ್ಮಿಸಿದ್ದಾನೆಂದು ದಂತಕಥೆಗಳು ಸೂಚಿಸುತ್ತವೆ. ದಂತಕಥೆಯ ಪ್ರಕಾರ ಈ ನಗರವನ್ನು ಅರೇಬಿಯನ್ ಸಮುದ್ರದ ದಡದಲ್ಲಿ ಶ್ರೀಕೃಷ್ಣನು ನಿರ್ಮಿಸಿದನು ಮತ್ತು ಶ್ರೀಮಂತ ಸಂಪತ್ತಿನಿಂದ ತುಂಬಿದ ನಗರವೆಂದು ಹೇಳಲಾಗುತ್ತದೆ ಮತ್ತು ಭವ್ಯವಾದ ಅರಮನೆಗಳು, ದೇವಾಲಯಗಳು ಮತ್ತು ಹಚ್ಚ ಹಸಿರಿನ ಉದ್ಯಾನವನಗಳಿಂದ ತುಂಬಿದ ಅಂದಿನ ಸಮೃದ್ಧ ನಗರವಾಗಿತ್ತು. ದ್ವಾರಕೆಯು ದೈವಿಕ ಶಕ್ತಿ ಮತ್ತು ಸಂಪತ್ತಿನ ದೃಷ್ಟಿಯಿಂದ ಸಮೃದ್ಧಿಯ ಸಂಕೇತವಾಗಿತ್ತು. ಆದಾಗ್ಯೂ, ಕೃಷ್ಣನ ಮರಣದ ನಂತರ ನಗರವು ಶಾಪದಿಂದಾಗಿ ಅಥವಾ ದೈವಿಕತೆಯಿಂದ ಸಮುದ್ರದಲ್ಲಿ ಮುಳುಗಿತು. ಇದು ಯಾದವ ಕುಲದ ಅಂತ್ಯ ಮತ್ತು ಒಂದು ಯುಗದ ಅಂತ್ಯವನ್ನು ಸೂಚಿಸುತ್ತೆ. ಆದರೆ ಇತರರು ಭೂಕಂಪಗಳು ಅಥವಾ ಸಮುದ್ರ ಮಟ್ಟ ಏರಿಕೆಯಂತಹ ನೈಸರ್ಗಿಕ ಕಾರಣಗಳನ್ನು ನಗರ ಮುಳುಗಲು ಕಾರಣವೆಂದು ಸೂಚಿಸುತ್ತಾರೆ. ಆದರೆ ಇಂದು ದ್ವಾರಕೆಯು ಸಪ್ತಪುರಿ ಮತ್ತು ಚಾರಧಾಮ್ ಎರಡರ ಭಾಗವಾಗಿರೋದ್ರಿಂದ ದ್ವಾರಕಾ ಹಿಂದೂಗಳಿಗೆ ಅತ್ಯಂತ ಪ್ರಮುಖ ಮತ್ತು ಪವಿತ್ರ ನಗರಗಳಲ್ಲಿ ಒಂದಾಗಿದೆ. ಈ ನಗರದಲ್ಲಿ ದ್ವಾರಕಾಧೀಶ ದೇವಾಲಯವಿದೆ. ಇದನ್ನು ಜಗತ್ಮಂದಿರ ಎಂದು ಕರೆಯಲಾಗುತ್ತದೆ. ಇದು ಪ್ರತಿವರ್ಷ ಸಾವಿರಾರು ಯಾತ್ರಿಕರನ್ನು ಆಕರ್ಷಿಸುತ್ತದೆ. ಅವರಿಗೆ ದ್ವಾರಕಾ ಪುರಾತತ್ವಶಾಸ್ತ್ರದ ಅದ್ಭುತಕ್ಕಿಂತ ಹೆಚ್ಚಿನದಾಗಿದೆ. ಇದು ದೈವಿಕತೆಗೆ ಶಾಶ್ವತ ಸಂಪರ್ಕವಾಗಿದೆ ಮತ್ತು ಇದು ಕೃಷ್ಣನ ದ್ವಾರಕಾ ನಗರ ಇತ್ತು ಎನ್ನುವುದರ ಸಂಕೇತವಾಗಿ ನಿಂತಿದೆ. ಮಿತ್ರರೇ, ದ್ವಾರಕಾ ನಗರ ಮತ್ತು ದ್ವಾರಕದ ನಾಯಕನನ ಕುರಿತೆ ಇವತ್ತಿನ Temple History.
ಮಿತ್ರರೇ, ಕೃಷ್ಣನು ನಿರ್ಮಿಸಿದ ದ್ವಾರಕಾ ನಗರವು ಅನೇಕ ದಂತಕಥೆಗಳನ್ನು ಸುತ್ತುವರಿದಿದೆ. ಕೃಷ್ಣ ಈ ಭವ್ಯವಾದ ನಗರವನ್ನು ಯಾಕೆ ನಿರ್ಮಿಸಿದನು ಮತ್ತು ಈ ನಗರ ಸಮುದ್ರದೊಳಗೆ ಮುಳಗಲು ಏನು ಕಾರಣ? ಈ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಕೃಷ್ಣನು ಮಥುರಾದಲ್ಲಿ ಜನಿಸಿದರು ಮತ್ತು ಆತನ ಮಾವ ಕಂಸನನ್ನೇ ಕೊಂದನು. ಹೀಗಾಗಿ ಕಂಸನ ಅಳಿಯ ಜರಾಸಂಧನು ಕೃಷ್ಣನ ಮೇಲೆ ಹಗೆ ಸಾಧಿಸಿದನು. ಈ ಕಾರಣಕ್ಕಾಗಿ ಜರಾಸಂಧನು ಪದೇ ಪದೇ ಮಥುರಾದ ಮೇಲೆ ದಾಳಿ ಮಾಡಿ ಯಾದವರಿಗೆ ತೊಂದರೆ ನೀಡುತ್ತಿದ್ದನು.
ಈ ತೊಂದರೆಗಳಿಂದ ತಪ್ಪಿಸಿಕೊಳ್ಳಲು ಕೃಷ್ಣನು ಯಾದವರೊಂದಿಗೆ, ಅಂದರೆ ತನ್ನ ಜನರೊಂದಿಗೆ ಮಥುರಾವನ್ನು ತೊರೆದು ದ್ವಾರಕಕ್ಕೆ ಬಂದನು. ಕೃಷ್ಣನು ಸಮುದ್ರದ ಬಳಿಗೆ ತಲುಪಿದಾಗ ವಿಶ್ವಕರ್ಮನಿಗೆ ತನ್ನ ರಾಜ್ಯಕ್ಕಾಗಿ ಒಂದು ನಗರವನ್ನು ನಿರ್ಮಿಸಲು ಆದೇಶಿಸಿದನು. ಅವನ ಆದೇಶಕ್ಕೆ ಉತ್ತರವಾಗಿ ವಿಶ್ವಕರ್ಮನು ಸಮುದ್ರದೇವನು ನಿಮಗೆ ಸ್ವಲ್ಪ ಭೂಮಿಯನ್ನು ನೀಡಿದರೆ ಮಾತ್ರ ನಗರವನ್ನು ನಿರ್ಮಿಸಲು ಸಾಧ್ಯ ಎಂದು ಹೇಳಿದನು. ನಂತರ ಕೃಷ್ಣನು ಸಮುದ್ರದೇವನನ್ನು ಪ್ರಾರ್ಥಿಸಿದನು. ಅವನ ಪ್ರಾರ್ಥನೆಗೆ ಓಗೊಟ್ಟು ಸಮುದ್ರದೇವ ಅವರಿಗೆ ಹನ್ನೆರಡು ಯೋಜನೆಗಳವರೆಗೆ ಭೂಮಿಯನ್ನು ನೀಡಿದನು ಮತ್ತು ಶೀಘ್ರದಲ್ಲೇ ಆಕಾಶ ನಿರ್ಮಾಣಕಾರ ವಿಶ್ವಕರ್ಮನು ಕೇವಲ ಎರಡು ದಿನಗಳ ಅಲ್ಪಾವಧಿಯಲ್ಲಿ ದ್ವಾರಕೆ ನಗರವನ್ನು ನಿರ್ಮಿಸಿದನು. ಶ್ರೀಕೃಷ್ಣನ ಸುವರ್ಣ ದ್ವಾರಕೆಯಲ್ಲಿ ಮನೆಗಳನ್ನು ನಿರ್ಮಿಸಲು ಬಳಸಲಾಗುತ್ತಿದ್ದ ಚಿನ್ನ, ಪಚ್ಚೆಗಳು ಮತ್ತು ಆಭರಣಗಳಿಂದ ಈ ನಗರವನ್ನು ಅಲಂಕರಿಸಿದ್ದರಿಂದ ಈ ನಗರವನ್ನು ಸುವರ್ಣ ದ್ವಾರಕೆ ಎಂದು ಕರೆಯಲಾಯಿತು. ಶ್ರೀಕೃಷ್ಣನ ಮೂಲ ನಿವಾಸವು ಬೇಟ್ ದ್ವಾರಕೆಯಲ್ಲಿತ್ತು ಎಂದು ನಂಬಲಾಗಿದೆ, ಏಕೆಂದರೆ ಅವನು ಇಡೀ ದ್ವಾರಕೆ ರಾಜ್ಯವನ್ನು ಆಳಿದನು. ದಂತಕಥೆಯ ಪ್ರಕಾರ ಈ ನಗರವನ್ನು ಅರೇಬಿಯನ್ ಸಮುದ್ರದ ತಡದಲ್ಲಿ ಶ್ರೀಕೃಷ್ಣನು ನಿರ್ಮಿಸಿದನು ಮತ್ತು ಶ್ರೀಮಂತ ಸಂಪತ್ತಿನಿಂದ ತುಂಬಿದ ನಗರವೆಂದು ಹೇಳಲಾಗುತ್ತದೆ ಮತ್ತು ಭವ್ಯವಾದ ಅರಮನೆಗಳು, ದೇವಾಲಯಗಳು ಮತ್ತು ಹಚ್ಚ ಹಸಿರಿನ ಉದ್ಯಾನಗಳಿಂದ ತುಂಬಿದ ಅಂದಿನ ಸಮೃದ್ಧ ನಗರವಾಗಿತ್ತು. ದ್ವಾರಕೆಯು ದೈವಿ ಶಕ್ತಿ ಮತ್ತು ಸಂಪತ್ತಿನ ದೃಷ್ಟಿಯಿಂದ ಸಮೃದ್ಧಿಯ ಸಂಕೇತವಾಗಿತ್ತು. ದ್ವಾರಕೆ ನಗರವು ಭೂಮಿಯ ಮೇಲಿನ ಸ್ವರ್ಗದಂತಿತ್ತು. ದ್ವಾರಕೆಯು ಅನೇಕ ಅರಮನೆಗಳನ್ನು ಒಳಗೊಂಡಿತ್ತು. ಬಲರಾಮ, ರುಕ್ಮಿಣಿ, ಸತ್ಯಭಾಮ, ಜಾಬಾವತಿ ಮತ್ತು ಇತರ ರಾಣಿಯರಿಗೆ ವಿಶೇಷವಾದ ಮಹಲುಗಳೂ ಇತ್ತು. ಸಮುದ್ರ ತೀರದಲ್ಲಿದ್ದ ಈ ನಗರವು ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು, ಜೊತೆಗೆ ನೀರಾವರಿಗೆ ಯೋಗ್ಯವಾಗಿತ್ತು. ಇದಕ್ಕಿಂತ ಹೆಚ್ಚಾಗಿ ಭಗವಂತನೇ ಇಲ್ಲಿ ವಾಸವಾಗಿದ್ದ. ಆದರೆ ಈ ನಗರವು ಯಾಕೆ ಸಮುದ್ರದೊಳಗೆ ಮುಳುಗಿ ಹೋಯಿತು?
ಮಿತ್ರರೇ, ಮಹಾಭಾರತ ಕುರುಕ್ಷೇತ್ರ ಯುದ್ಧ ಪಾಂಡವರು ಮತ್ತು ಕೌರವರ ನಡುವಿನ ಘೋರವಾದ ಯುದ್ಧ. ಈ ಯುದ್ಧದಲ್ಲಿ ಅದೆಷ್ಟೋ ಸೈನಿಕರು ಜೀವವನ್ನು ಕಳೆದುಕೊಂಡರು ಮತ್ತು ಕೌರವಪುತ್ರರ ಎಲ್ಲರ ಅಂತ್ಯವಾಯಿತು. ನಂತರ ಯುಧಿಷ್ಠಿರನಿಗೆ ಹಸ್ತಿನಾಪುರದಲ್ಲಿ ರಾಜನಾಗಿ ಪಟ್ಟಾಭಿಷೇಕ ಮಾಡಿದಾಗ ಕೃಷ್ಣನು ಅಲ್ಲಿದ್ದನು. ಪಾಂಡವರು ಕುರುಕ್ಷೇತ್ರವನ್ನು ಗೆಲ್ಲಲು ಕೃಷ್ಣನೇ ಪ್ರಮುಖ ಕಾರಣ. ಕುರುಕ್ಷೇತ್ರ ಯುದ್ಧದಲ್ಲಿ ಗಾಂಧಾರಿಯ ಎಲ್ಲ ಮಕ್ಕಳು ಮರಣ ಹೊಂದಿದಾಗ ಗಾಂಧಾರಿ ಕುರುಕ್ಷೇತ್ರ ಯುದ್ಧಕ್ಕೆ ಶ್ರೀಕೃಷ್ಣ ಕಾರಣ ಎಂದು ದೂಷಿಸಿದಳು. ನಾನು ನಿಜವಾಗಿಯೂ ನನ್ನ ದೇವತೆಯನ್ನು ಪೂಜಿಸಿ ಪತ್ನಿಯಾಗಿ ನನ್ನ ಕರ್ತವ್ಯವನ್ನು ಪೂರೈಸಿದ್ದರೆ ನನ್ನ ಕುಲವು ನಾಶವಾದಂತೆ ನಿನ್ನ ಕುಲವೂ ಸಹ ನಿನ್ನ ಕಣ್ಣೆದುರೇ ನಾಶವಾಗುತ್ತದೆ ಎಂದು ಕೃಷ್ಣನಿಗೆ ಶಪಿಸಿದಳು.
ಈ ಶಾಪವು ಕೃಷ್ಣನ ದ್ವಾರಕಾ ನಗರವನ್ನು ನೀರಿನಲ್ಲಿ ಮುಳುಗಿಸಿತು ಎಂದು ಹೇಳಲಾಗುತ್ತೆ. ಇನ್ನೊಂದು ದಂತಕಥೆಯ ಪ್ರಕಾರ, ಒಮ್ಮೆ ಮಹರ್ಷಿ ವಿಶ್ವಾಮಿತ್ರ, ದೇವಋಷಿ ನಾರದ, ಕಣ್ವ ದ್ವಾರಕೆಗೆ ಹೋದಾಗ ಯಾದವ ಕುಲದ ಕೆಲವು ಹುಡುಗರು ಶ್ರೀಕೃಷ್ಣನ ಮಗನಾದ ಸಾಂಬನನ್ನು ಮಹಿಳೆ ವೇಷದಲ್ಲಿ ಕರೆದೊಯ್ದು ಋಷಿಗಳನ್ನು ಅಪಹಾಸ್ಯ ಮಾಡಿ, ಈ ಮಹಿಳೆ ಗರ್ಭಿಣಿ ಎಂದು ಋಷಿಗಳಿಗೆ ಹೇಳಿದರು. ದಯವಿಟ್ಟು ಆಕೆಯ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವಿನ ಬಗ್ಗೆ ನಮಗೆ ತಿಳಿಸಿ, ಏನು ಹುಟ್ಟುತ್ತದೆ? ತಮ್ಮನ್ನು ಅವಮಾನಿಸಲಾಗುತ್ತಿರುವುದನ್ನು ನೋಡಿದ ಋಷಿಗಳು ಆಕೆಯ ಗರ್ಭದಿಂದ ಒಂದು ಕೀಟ ಹುಟ್ಟುತ್ತದೆ ಮತ್ತು ಆ ಕೀಟವು ಇಡೀ ಯದುವಂಶಿ ಕುಲವನ್ನು ನಾಶ ಮಾಡುತ್ತದೆ ಎಂದು ಶಪಿಸಿದರು. ಅದಾದ ನಂತರ ಎಲ್ಲಾ ಯದುವಂಶಿಗಳು ತಮ್ಮೊಳಗೆ ಹೋರಾಡಿ ಸಾಯಲು ಪ್ರಾರಂಭಿಸಿದರು. ಎಲ್ಲಾ ಯದುವಂಶಿಗಳ ಮರಣದ ನಂತರ ಬಲರಾಮನು ತನ್ನ ದೇಹವನ್ನು ತೊರೆದನು. ಬೇಟೆಗಾರನು ಶ್ರೀಕೃಷ್ಣನ ಮೇಲೆ ಬಾಣವನ್ನು ಹೊಡೆದನು. ಅವನನ್ನು ಜಿಂಕೆ ಎಂದು ತಪ್ಪಾಗಿ ಭಾವಿಸಿದ್ದನು. ಇದರಿಂದಾಗಿ ಶ್ರೀಕೃಷ್ಣನು ದೇಹತ್ಯಾಗ ಮಾಡಿ ಸ್ವರ್ಗಕ್ಕೆ ಹೋದನು. ಈ ನಡುವೆ ಪಾಂಡವರಿಗೆ ದ್ವಾರಕೆಯಲ್ಲಿ ನಡೆದ ದುರಂತದ ಬಗ್ಗೆ ತಿಳಿದಾಗ ಅರ್ಜುನನು ತಕ್ಷಣ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನ ಉಳಿದ ಕುಟುಂಬ ಸದಸ್ಯರನ್ನು ತನ್ನೊಂದಿಗೆ ಇಂದ್ರಪ್ರಸ್ಥಕ್ಕೆ ಕರೆದುಕೊಂಡು ಹೋದನು. ನಂತರ ಕೆಲವೇ ಕ್ಷಣಗಳಲ್ಲಿ ಇಡೀ ದ್ವಾರಕೆ ನಗರವು ನಿಗೂಢವಾಗಿ ಸಮುದ್ರದಲ್ಲಿ ಮುಳುಗಿತು.
ಮಿತ್ರರೇ, ಆದರೆ ಈಗ ಅಲ್ಲಿರುವುದು ವರ್ತಮಾನದ ದ್ವಾರಕ. ಈ ನಗರವನ್ನು ಆದಿಶಂಕರಾಚಾರ್ಯರು ಅಭಿವೃದ್ಧಿಪಡಿಸಿದರು. ಭಾರತದಲ್ಲಿ ಹಿಂದೂಗಳು ಪವಿತ್ರವೆಂದು ಪರಿಗಣಿಸುವ ಚಾರ್ ಧಾಮ್ ತೀರ್ಥಯಾತ್ರೆಯ ಸ್ಥಳಗಳಲ್ಲಿ ಈ ವರ್ತಮಾನದ ದ್ವಾರಕಾ ಕೂಡ ಒಂದು. ಏಕೆಂದರೆ ದ್ವಾರಕಾದಲ್ಲಿದೆ ದ್ವಾರಕಾದೀಶ ದೇವಾಲಯ. ಇದು ಕೃಷ್ಣನಿಗೆ ಸಮರ್ಪಿತವಾಗಿದ್ದು, ಈ ದೇವಾಲಯದಲ್ಲಿ ದ್ವಾರಕಾಧೀಶ ಅಥವಾ ದ್ವಾರಕದ ರಾಜ ಎಂಬ ಹೆಸರಿನಿಂದ ಪೂಜಿಸಲ್ಪಡುತ್ತಾನೆ. ಈ ದೇವಾಲಯವು ಭಾರತದ ಗುಜರಾತಿನ ದ್ವಾರಕಾ ನಗರದಲ್ಲಿದೆ. ಇದು ಹಿಂದೂ ಯಾತ್ರಾ ಮಾರ್ಗವಾದ ಚಾರ್ ಧಾಮ್ನ ತಾಣಗಳಲ್ಲಿ ಒಂದಾಗಿದೆ. ಎಪ್ಪತ್ತೆರಡು ಸ್ತಂಭಗಳಿಂದ ಬೆಂಬಲಿತವಾದ ಐದು ಅಂತಸ್ತಿನ ಕಟ್ಟಡದ ಮುಖ್ಯ ದೇವಾಲಯವನ್ನು ಜಗತ್ ಮಂದಿರ ಅಥವಾ ನಿಜ ಮಂದಿರ ಎಂದು ಕರೆಯಲಾಗುತ್ತದೆ. ಬನ್ನಿ ಮಿತ್ರರೇ, ಈ ದೇವಾಲಯದ ರೋಚಕ ಇತಿಹಾಸದ ಕಡೆಗೆ ಇವತ್ತಿನ ನಮ್ಮ ಪಯಣ. ಹಿಂದೂ ದಂತಕಥೆಯ ಪ್ರಕಾರ ದ್ವಾರಕವನ್ನು ಕೃಷ್ಣನು ಸಮುದ್ರದಿಂದ ಮರಳಿ ಪಡೆದ ಭೂಮಿಯ ಮೇಲೆ ನಿರ್ಮಿಸಿದನು. ಮಹಾಭಾರತದ ಪ್ರಕಾರ ದೂರ್ವಾಸ ಋಷಿಯು ಒಮ್ಮೆ ಕೃಷ್ಣ ಮತ್ತು ಅವನ ಪತ್ನಿ ರುಕ್ಮಿಣಿಯನ್ನು ಭೇಟಿ ಮಾಡಿದನು. ದೂರ್ವಾಸನ ಋಷಿಯು ಕೃಷ್ಣ ಮತ್ತು ರುಕ್ಮಿಣಿಯಲ್ಲಿ, ನನ್ನನ್ನು ನಿಮ್ಮ ಅರಮನೆಗೆ ಕೊಂಡೊಯ್ಯಿರಿ, ಹೇಗೆಂದರೆ ನನ್ನ ರಥವನ್ನ ನೀವಿಬ್ಬರೂ ಕುದುರೆಗಳಂತೆ ಎಳೆದು ಅರಮನೆ ತಲುಪಿಸಬೇಕು. ಆಗ ಆ ಜೋಡಿಯು ಒಪ್ಪಿ ಋಷಿಯನ್ನು ಹೊತ್ತೊಯ್ಯಲು ಪ್ರಾರಂಭಿಸಿತು. ಆದರೆ ರುಕ್ಮಿಣಿ ದಾರಿ ಮಧ್ಯೆ ಬಿದ್ದಳು. ಸ್ವಲ್ಪ ದೂರದ ನಂತರ ಸ್ಥಳೀಯ ಸಂಪ್ರದಾಯದ ಪ್ರಕಾರ ರುಕ್ಮಿಣಿ ದಣೈದಳು ಮತ್ತು ಅವಳು ಕೃಷ್ಣನಿಂದ ಸ್ವಲ್ಪ ನೀರನ್ನು ಬೇಡಿಕೊಂಡಳು.
ಕೃಷ್ಣನು ತನ್ನ ಶಕ್ತಿಗಳಿಂದ ಒಂದು ರಂಧ್ರವನ್ನು ತೋಡಿ ಗಂಗಾ ನದಿಯನ್ನು ಆ ಸ್ಥಳಕ್ಕೆ ತಂದನು. ಇದನ್ನು ಕಂಡ ದುರ್ವಾಸನು ಕೋಪಿಸಿ ರುಕ್ಮಿಣಿಯನ್ನು ಆ ಸ್ಥಳದಲ್ಲಿಯೇ ಇರಲು ಶಪಿಸಿದನು. ಈಗ ಅಲ್ಲಿರುವ ರುಕ್ಮಿಣಿ ದೇವಾಲಯವನ್ನು ರುಕ್ಮಿಣಿ ನಿಂತ ಜಾಗ ಎಂದು ನಂಬಲಾಗಿದೆ. ಮಹಾಕಾವ್ಯದಲ್ಲಿ ದೈವಿಕ ದಂಪತಿಗಳಲ್ಲಿ ಯಾವುದೇ ದೋಷವನ್ನು ಕಂಡುಕೊಳ್ಳದೆ ದೂರ್ವಾಸನು ಕೃಷ್ಣನಿಗೆ ತನ್ನ ಪಾದಗಳ ತಳಗಳಿಯನ್ನು ಬಿಟ್ಟರೆ ಎಲ್ಲ ಕಡೆ ಅಜೇಯತೆಯನ್ನು ಆಶೀರ್ವದಿಸಿದನು ಮತ್ತು ರುಕ್ಮಿಣಿಯು ದೇವತೆಯ ಸಂಗಾತಿಗಳಲ್ಲಿ ಅಗ್ರಗಣ್ಯಳಾಗುತ್ತಾಳೆ ಮತ್ತು ಮುಂದಿನ ಜಗತ್ತಿನಲ್ಲಿಯೂ ಅವನ ಶಾಶ್ವತ ಒಡನಾಡಿಯಾಗುತ್ತಾಳೆ ಎಂದು ಘೋಷಿಸಿದನು. ದೇವಾಲಯದ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಮೂಲ ದೇವಾಲಯವನ್ನು ಕೃಷ್ಣನ ಮೊಮ್ಮಗನಾದ ವಜ್ರನಾಭನು ಕೃಷ್ಣನ ವಸತಿಯ ಅರಮನೆಯ ಮೇಲೆ ನಿರ್ಮಿಸಿದ್ದನೆಂದು ಹಿಂದೂಗಳು ನಂಬುತ್ತಾರೆ. ಇದನ್ನು ಹದಿನಾಲ್ಕು ಎಪ್ಪತ್ತೆರಡು ಸುಲ್ತಾನ್ ಮೊಹಮ್ಮದ್ ಬೇಗಡ ನಾಶಪಡಿಸಿದನು. ಚಾಲುಕ್ಯ ಶೈಲಿಯಲ್ಲಿ ಪ್ರಸ್ತುತ ದೇವಾಲಯವನ್ನು ಹದಿನೈದು ಹದಿನಾರನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ದೇವಾಲಯವು ಇಪ್ಪತ್ತೇಳು ಮೀಟರ್ಗಳಿಂದ ಇಪ್ಪತ್ತೊಂದು ಮೀಟರ್ಗಳಷ್ಟು ವಿಸ್ತೀರ್ಣವನ್ನು ಹೊಂದಿದ್ದು, ಪೂರ್ವ ಪಶ್ಚಿಮ ಉದ್ದ ಇಪ್ಪತ್ತೊಂಬತ್ತು ಮೀಟರ್ ಮತ್ತು ಉತ್ತರ ಅಗಲ ಇಪ್ಪತ್ಮೂರು ಮೀಟರ್. ದೇವಾಲಯದ ಅತಿ ಎತ್ತರ ಶಿಖರ ಐವತ್ತೊಂದು ಪಾಯಿಂಟ್ ಎಂಟು ಮೀಟರ್.
ದೇವಾಲಯಕ್ಕೆ ಎರಡು ಪ್ರಮುಖ ಪ್ರವೇಶದ್ವಾರಗಳಿವೆ. ಒಂದು ಮುಖ್ಯ ಪ್ರವೇಶದ್ವಾರವನ್ನು ಮೋಕ್ಷದ್ವಾರ ಎಂದು ಕರೆಯಲಾಗುತ್ತದೆ ಮತ್ತು ನಿರ್ಗಮನ ಬಾಗಿಲು, ಇದನ್ನು ಸ್ವರ್ಗದ್ವಾರ ಎಂದು ಕರೆಯಲಾಗುತ್ತದೆ. ಅರ್ಥ ಸ್ವರ್ಗಕ್ಕೆ ಗೇಟ್. ಗರ್ಭಗುಡಿಯಲ್ಲಿ ಮುಖ್ಯ ದೇವತೆ ದ್ವಾರಕಾಧೀಶನಾಗಿದ್ದು, ಇದನ್ನು ವಿಷ್ಣುವಿನ ತ್ರಿವಿಕ್ರಮ ರೂಪ ಎಂದು ಕರೆಯಲಾಗುತ್ತದೆ ಮತ್ತು ನಾಲ್ಕು ತೋಳುಗಳಿಂದ ಚಿತ್ರಿಸಲಾಗಿದೆ.
ಈ ಪ್ರಾಚೀನ ಆಲಯವು ಹದಿನಾರನೇ ಶತಮಾನದ ಕವಯತ್ರಿ ಮತ್ತು ಶ್ರೀಕೃಷ್ಣನ ಮಹಾನ್ ಭಕ್ತಿಯಾಗಿದ್ದ ಮೀರಾಬಾಯಿಯವರೊಂದಿಗೆ ಸಂಪರ್ಕ ಹೊಂದಿದೆ. ಶ್ರೀಕೃಷ್ಣನ ಅನೇಕ ಹಾಡುಗಳು ಮತ್ತು ಕವಿತೆಗಳನ್ನು ಮೀರಾಬಾಯಿ ರಚಿಸಿದ್ದಾರೆ. ನಂಬಿಕೆಗಳ ಪ್ರಕಾರ ಈ ದೇವಾಲಯದಲ್ಲಿ ತನ್ನ ವಿಗ್ರಹದೊಂದಿಗೆ ವಿಲೀನಗೊಂಡರು ಎಂದು ನಂಬಲಾಗಿದೆ. ದೇವಾಲಯದೊಳಗೆ ಒಂದು ಸ್ಮಾರಕವಿದೆ. ಇಂದಿಗೂ ಅವರು ಬರೆದಿರುವ ಕೀರ್ತನೆಗಳನ್ನು ಭಕ್ತರು ಹಾಡುತ್ತಾರೆ ಮತ್ತು ಪಠಿಸುತ್ತಾರೆ.
ಮಿತ್ರರೇ, ಇಲ್ಲಿಯವರೆಗೆ ದೇವಾಲಯದ ದಂತಕತೆ, ಇತಿಹಾಸವನ್ನು ತಿಳಿದೆವು. ಈಗ ದೇವಾಲಯದ ನಿಗೂಢ ವಿಚಾರಗಳ ಬಗೆಗೆ ನಮ್ಮ ಪಯಣ. ಸಮುದ್ರದ ಧ್ವನಿ. ದೇವಾಲಯವು ಸಮುದ್ರದಿಂದ ಸ್ವಲ್ಪ ದೂರದಲ್ಲಿದ್ದರೂ ಅದರ ಗರ್ಭಗುಡಿಯಲ್ಲಿ ಸಮುದ್ರದ ಅಲೆಗಳ ಶಬ್ದ ಕೇಳಿಸುತ್ತದೆ. ಇದು ದೇವರ ಕೃಷ್ಣನ ನಗರದೊಂದಿಗೆ ಇರುವ ದೈವಿಕ ಸಂಬಂಧವನ್ನು ಪ್ರತಿನಿಧಿಸುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಕಾಂತೀಯ ವಿಗ್ರಹ. ದೇವಾಲಯದಲ್ಲಿನ ಕೃಷ್ಣನ ವಿಗ್ರಹವು ಕಾಂತೀಯ ಶಕ್ತಿಯನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಇದು ಲೋಹದ ವಸ್ತುಗಳನ್ನು ತನ್ನ ಕಡೆಗೆ ಆಕರ್ಷಿಸುತ್ತದೆ. ಇದು ವಿಜ್ಞಾನಿಗಳು ಮತ್ತು ಭಕ್ತರ ಕುತೂಹಲವನ್ನು ಕೆರಳಿಸಿದೆ. ಮುಳುಗಿದ ನಗರ. ಕೃಷ್ಣನ ರಾಜಧಾನಿಯಾಗಿದ್ದ ಪ್ರಾಚೀನ ನಗರವು ಸಮುದ್ರದಲ್ಲಿ ಮುಳುಗಿದೆ ಎಂದು ನಂಬಲಾಗುತ್ತದೆ. ಇದರ ಅವಶೇಷಗಳು, ಕಲ್ಲಿನ ಗೋಡೆಗಳು ಮತ್ತು ಲಂಗರುಗಳು ಸಾಗರದ ಅಡಿಯಲ್ಲಿ ಪತ್ತೆಯಾಗಿವೆ.
ವಿಗ್ರಹದ ಕಣ್ಣುಗಳು. ಕೃಷ್ಣನ ವಿಗ್ರಹವು ಒಂದು ಕಣ್ಣು ಮುಚ್ಚಿ ಮತ್ತು ಇನ್ನೊಂದು ಅರ್ಧ ತೆರೆದ ಸ್ಥಿತಿಯಲ್ಲಿರುವುದು ಒಂದು ವಿಶಿಷ್ಟ ವೈಶಿಷ್ಟ್ಯವಾಗಿದೆ. ಇದು ಶತಮಾನಗಳ ಹಿಂದಿನ ದಂತಕಥೆಗಳನ್ನು ಹೊಂದಿದೆ. ಸುಲ್ತಾನ್ ಮಹಮ್ಮದ್ ಶಾಹ್ ಆಕ್ರಮಣದ ಸಮಯದಲ್ಲಿ ಈ ವಿಗ್ರಹವನ್ನು ಸಾವಿತ್ರಿ ವಾವ್, ಅಂದ್ರೆ ಮೆಟ್ಟಿಲು ಬಾವಿ ಬಳಿ ಪುರೋಹಿತರು ಮತ್ತು ನಾಯಕರು ರಹಸ್ಯವಾಗಿ ಮರೆಮಾಡಿದರು. ಹದಿನಾಲ್ಕು ವರ್ಷಗಳ ನಂತರ ವಿಗ್ರಹವನ್ನು ಪುನಃಸ್ಥಾಪಿಸಿದಾಗ ಒಂದು ಕಣ್ಣು ಮುಚ್ಚಿತ್ತು, ಆ ಪ್ರಕ್ಷುಬ್ಧ ಕಾಲದ ದೈವಿಕ ಜ್ಞಾಪನೆಗಾಗಿ. ಇನ್ನೊಂದು ದಂತಕಥೆಯ ಪ್ರಕಾರ ವಿಗ್ರಹವು ಸಾವಿತ್ರಿ ವಾವಿನಲ್ಲಿಯೇ ಅದ್ಭುತವಾಗಿ ಹೊರಹೊಮ್ಮಿತ್ತು, ಆಗಲೇ ಅದರ ಅರ್ಧ ಮುಚ್ಚಿದ ನೋಟವನ್ನು ಹೊಂದಿತ್ತು. ಇಂದಿಗೂ ಸಹ ಭಕ್ತರು ದೂರದಿಂದ ನೋಡುತ್ತಿರುವ ಭಗವಂತ ಒಂದು ಕಣ್ಣು ತೆರೆದು ಇನ್ನೊಂದು ಕಣ್ಣು ಮುಚ್ಚಿ ನೋಡುತ್ತಿರುವಂತೆ ತೋರುತ್ತದೆ ಎಂದು ನಂಬುತ್ತಾರೆ. ಇದು ಪ್ರಪಂಚದಾದ್ಯಂತ ಜಾಗರೂಕತೆಯನ್ನು ಸಂಕೇತಿಸುತ್ತದೆ ಮತ್ತು ಶಾಶ್ವತ ಶಾಂತಿಯಲ್ಲಿ ವಿಶ್ರಾಂತಿ ಪಡೆಯುತ್ತದೆ. ಜನ್ಮಾಷ್ಟಮಿಯಂದು ರಾತ್ರಿ ದೇವಾಲಯದ ಬಾಗಿಲುಗಳು ಮಧ್ಯರಾತ್ರಿಯಲ್ಲಿ ತೆರೆದುಕೊಳ್ಳುತ್ತವೆ ಮತ್ತು ಭಕ್ತರು ದ್ವಾರಕಾಧೀಶನ ಮೊದಲ ನೋಟವು ಮುಕ್ತಿಯನ್ನು ತರುತ್ತದೆ ಎಂದು ನಂಬುತ್ತಾರೆ. ಅದಕ್ಕಾಗಿಯೇ ಸಾವಿರಾರು ಜನರು ಸಂಜೆಯಿಂದಲೇ ಸಾಲುಗಟ್ಟಿ ನಿಂತು ಕೃಷ್ಣನು ಮತ್ತೆ ಹುಟ್ಟು ಪಡೆಯುವ ದೈವಿಕ ಕ್ಷಣವನ್ನು ನೋಡಲು ಕಾತುರದಿಂದ ಕಾಯುತ್ತಾರೆ. ಅಜ್ಞಾತ ಸುರಂಗಗಳು. ದೇವಾಲಯದ ಅಡಿಯಲ್ಲಿ ಕೃಷ್ಣನ ಅರಮನೆಗೆ ಕರೆದೊಯ್ಯುವ ಸುರಂಗಗಳಿವೆ ಎಂದು ಪ್ರಾಚೀನ ಗ್ರಂಥಗಳು ಉಲ್ಲೇಖಿಸುತ್ತವೆ. ಇದು ಇನ್ನೂ ಅನ್ವೇಷಿಸಲ್ಪಟ್ಟಿಲ್ಲ. ದೃಢವಾದ ಅಡಿಗಲ್ಲು. ದೇವಾಲಯದ ಅಡಿಭಾಗದಲ್ಲಿರುವ ಒಂದು ಕಲ್ಲಿನ ಅಡಿಗಲ್ಲು ಕದಲಿಸಲಾಗದಷ್ಟು ದೃಢವಾಗಿದೆ ಎಂದು ಹೇಳಲಾಗುತ್ತದೆ. ಇದು ಕೃಷ್ಣನ ಶಾಶ್ವತ ಪರಂಪರೆಯ ಆಧ್ಯಾತ್ಮಿಕ ಸ್ಥಿರತೆಯನ್ನು ಪ್ರತಿನಿಧಿಸುತ್ತದೆ.
ದೇವಾಲಯದ ಶಿಖರದ ಮೇಲೆ ಹಾರುವ ದೈತ್ಯ ಧ್ವಜ. ಆದರೆ ಇದು ಸಾಮಾನ್ಯ ಧ್ವಜವಲ್ಲ. ಶತಮಾನಗಳಿಂದ ಈ ಧ್ವಜವನ್ನು ದಿನಕ್ಕೆ ಐದು ಬಾರಿ ಬದಲಾಯಿಸಲಾಗಿದೆ. ಶ್ರೀಕೃಷ್ಣನ ಗೌರವಾರ್ಥವಾಗಿ ಹಾರಿಸಲಾಗುತ್ತದೆ. ಆದರೆ ಇಲ್ಲಿ ರಹಸ್ಯವಿದೆ. ಗಾಳಿ ಎಷ್ಟೇ ಬಲವಾಗಿ ಬೀಸಿದರೂ ಈ ಧ್ವಜ ಯಾವಾಗಲೂ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತದೆ. ಗುಜರಾತ್ನ ದ್ವಾರಕಾಧೀಶ ದೇವಾಲಯದ ಆಳದಲ್ಲಿ ಎಂದಿಗೂ ಆರದ ಜ್ವಾಲೆ ಉರಿಯುತ್ತದೆ. ಅಖಂಡ ಜ್ಯೋತಿ ಎಂದು ಕರೆಯಲ್ಪಡುವ ಈ ಜ್ವಾಲೆಯು ಶತಮಾನಗಳಿಂದ ನಿರಂತರವಾಗಿ ಉರಿಯುತ್ತದೆ. ಹೊರಗೆ ಬಿರುಗಾಳಿಗಳು, ಭಾರೀ ಮಳೆ ಅಥವಾ ಬಲವಾದ ಗಾಳಿ ಇದ್ದರೂ ಪರವಾಗಿಲ್ಲ, ಜ್ವಾಲೆಯು ಅಲುಗಾಡದೆ ಮೊದಲು ಬೆಳಗಿದಾಗ ಇದ್ದ ಅದೇ ತೇಜಸ್ಸಿನಿಂದ ಹೊಳೆಯುತ್ತದೆ. ಆದರೆ ಯಾವುದೇ ಆಧುನಿಕ ತಂತ್ರಜ್ಞಾನವಿಲ್ಲದೆ ಜ್ವಾಲೆಯು ಇಷ್ಟು ದಿನ ಹೇಗೆ ಉರಿಯುತ್ತದೆ? ಈ ನಿಗೂಢತೆಗೆ ಉತ್ತರವು ದಂತಕಥೆಗಳಲ್ಲಿ ಮುಚ್ಚಿಹೋಗಿದೆ. ಈ ಜ್ವಾಲೆಯು ಶ್ರೀಕೃಷ್ಣನ ಅವಿನಾಶಿ ಚೈತನ್ಯವನ್ನು ಪ್ರತಿನಿಧಿಸುತ್ತದೆ ಎಂದು ಹೇಳಲಾಗುತ್ತದೆ. ಕೃಷ್ಣನ ದೈವಿಕ ಶಕ್ತಿಯು ಶಾಶ್ವತವಾಗಿರುವಂತೆಯೇ ಜ್ವಾಲೆಯೂ ಸಹ ಶಾಶ್ವತವಾಗಿದೆ. ಜ್ವಾಲೆಯು ಉರಿಯುತ್ತಿರುವಾಗ
ಕೃಷ್ಣನ ಸಾನ್ನಿಧ್ಯವು ದೇವಾಲಯದಲ್ಲಿ ಉಳಿಯುತ್ತದೆ ಮತ್ತು ಅವನ ಮಾರ್ಗದರ್ಶನ ಪಡೆಯಲು ಬರುವ ಎಲ್ಲರನ್ನೂ ಆಶೀರ್ವದಿಸುತ್ತದೆ ಎಂದು ನಂಬಲಾಗಿದೆ. ಶ್ರೀಕೃಷ್ಣನಿಗಾಗಿ ನಿರ್ಮಿಸಲಾದ ದ್ವಾರಕಾಧೀಶನ ಭವ್ಯ ದೇವಾಲಯವು ಎತ್ತರವಾಗಿ ಮತ್ತು ಭವ್ಯವಾಗಿ ನಿಂತಿರುವುದನ್ನು ಊಹಿಸಿ. ಆದರೆ ಶತಮಾನಗಳವರೆಗೆ ದೇವಾಲಯದ ಗರ್ಭಗುಡಿ ಖಾಲಿಯಾಗಿತ್ತು. ಶ್ರೀ ಬೇಟ್ ದ್ವಾರಕಾಧೀಶ ದೇವಾಲಯವು ಸಿದ್ಧವಾಗಿತ್ತು, ಪ್ರಾರ್ಥನೆಗಳು ಪಠಿಸಲಾಗುತ್ತಿತ್ತು ಮತ್ತು ಆಚರಣೆಗಳನ್ನು ನಡೆಸಲಾಗುತ್ತಿತ್ತು. ಆದರೆ ಪೂಜಿಸಲು ಕೃಷ್ಣನ ವಿಗ್ರಹವಿರಲಿಲ್ಲ. ಭಗವಂತನಿಗಾಗಿ ನಿರ್ಮಿಸಲಾದ ದ್ವಾರಕಾಧೀಶ ದೇವಾಲಯವು ಅವನ ಉಪಸ್ಥಿತಿಯಿಲ್ಲದೆ ಹೇಗೆ ಉಳಿಯುತ್ತದೆ ಎಂಬ ಪ್ರಶ್ನೆ ಭಕ್ತರ ಮನಸ್ಸಿನಲ್ಲಿ ಭಾರವಾಗಿತ್ತು. ಅವರು ಪವಾಡಕ್ಕಾಗಿ ಆಶಿಸುತ್ತಾ ಹಗಲು ರಾತ್ರಿ ಪ್ರಾರ್ಥಿಸುತ್ತಿದ್ದರು. ಒಂದು ದಿನ ವರ್ಷಗಳ ಕಾಯುವಿಕೆಯ ನಂತರ ಗೋಮತಿ ನದಿಯ ದಡದ ಬಳಿ ಭಕ್ತರ ಪುರೋಹಿತರ ಗುಂಪು ಒತ್ತುಗೂಡಿತು. ಇದ್ದಕ್ಕಿದ್ದಂತೆ ದೈವಿಕ ಇಚ್ಛೆಯಿಂದ ಅವರು ದೂರದಲ್ಲಿ ಒಂದು ಹೊಳೆಯುವ ವಸ್ತುವನ್ನು ನೋಡಿದರು. ಅವರು ಬೆಳಕನ್ನು ಸಮೀಪಿಸುತ್ತಿದ್ದಂತೆ ಶ್ರೀ ದ್ವಾರಕಾಧೀಶ ದೇವಾಲಯ ದ್ವಾರಕವನ್ನು ಆಶೀರ್ವದಿಸಲು ಬಂದಿರುವಂತೆ ಭವ್ಯವಾಗಿ ಕುಳಿತಿರುವ ಶ್ರೀಕೃಷ್ಣನ ವಿಗ್ರಹವನ್ನು ಕಂಡು ಅವರು ದಿಗ್ಭ್ರಮಿತರಾದರು. ಆ ವಿಗ್ರಹವು ಎಲ್ಲಾ ರೀತಿಯಲ್ಲೂ ಪರಿಪೂರ್ಣವಾಗಿತ್ತು. ಶಾಸ್ತ್ರಗಳಲ್ಲಿ ವಿವರಿಸಿದ ಅದೇ ರೂಪ, ಶ್ರೀಕೃಷ್ಣನು ದ್ವಾರಕಾವನ್ನು ಆಳಿದಾಗ ಹೊಂದಿದ್ದನೆಂದು ಹೇಳಲಾಗುತ್ತಿರುವ ಅದೇ ಅಭಿವ್ಯಕ್ತಿಗಳು. ಅರ್ಚಕರು ದ್ವಾರಕಾಧೀಶ ದೇವಸ್ಥಾನಕ್ಕೆ ವಿಗ್ರಹವನ್ನು ಬಹಳ ಭಕ್ತಿಯಿಂದ ತಂದರು ಮತ್ತು ಮೂರ್ತಿಯನ್ನು ಗರ್ಭಗುಡಿಗೆ ಇಡಿಸಿದ ತಕ್ಷಣ ದ್ವಾರಕಾಧೀಶ ದೇವಸ್ಥಾನದ ಸುತ್ತಮುತ್ತಲಿನ ವಾತಾವರಣ ಬದಲಾಯಿತು. ಪ್ರಸ್ತುತ ದ್ವಾರಕಾಧೀಶ ದೇವಾಲಯವು ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ನಿರ್ಮಿಸಲ್ಪಟ್ಟಿದೆ ಎಂದು ನಂಬಲಾಗುತ್ತದೆ. ಆದರೆ ಪ್ರಾಚೀನ ಗ್ರಂಥಗಳ ಪ್ರಕಾರ ಈ ಪವಿತ್ರ ಸ್ಥಳದಲ್ಲಿ ನಿರ್ಮಿಸಲಾದ ಮೊದಲ ದೇವಾಲಯ ಇದಲ್ಲ. ಕೃಷ್ಣನ ಮೊಮ್ಮಗ ವಜ್ರನಾಭ ನಿರ್ಮಿಸಿದ ಮೂಲ ಶ್ರೀ ದ್ವಾರಕಾಧೀಶ ದೇವಾಲಯವು ನಿಗೂಢವಾಗಿ ಕಣ್ಮರೆಯಾಯಿತು ಎಂದು ಹೇಳಲಾಗುತ್ತದೆ. ಅದು ನಿಖರವಾಗಿ ಏನಾಯಿತು ಎಂದು ಯಾರಿಗೂ ತಿಳಿಲ್ಲ. ಅದು ನಷ್ಟವಾಯಿತೋ, ಸಮುದ್ರಕ್ಕೆ ಕಳೆದು ಹೋಯಿತೋ ಅಥವಾ ಗಾಳಿಯಲ್ಲಿ ಕಣ್ಮರೆಯಾಯಿತು. ದ್ವಾರಕಾಧೀಶ ದೇವಾಲಯವು ಕೇವಲ ಪೂಜಾ ಸ್ಥಳವಲ್ಲ, ಇದು ದೈವಿಕ ರಹಸ್ಯಗಳಿಗೆ ಜೀವಂತ ಸ್ಮಾರಕವಾಗಿದೆ. ಈ ಪ್ರತಿಯೊಂದು ರಹಸ್ಯಗಳು ದ್ವಾರಕಾದಲ್ಲಿ ಕೃಷ್ಣನ ಉಪಸ್ಥಿತಿಯು ಶಾಶ್ವತವಾಗಿದ್ದು ಮಾನವ ಮನಸ್ಸಿನ ತಿಳುವಳಿಕೆಯನ್ನು ಮೀರಿದ್ದು ಎಂಬುದನ್ನು ನಮಗೆ ನೆನಪಿಸುತ್ತದೆ. ಸಮುದ್ರದ ಕೆಳಗೆ ಮುಳುಗಿದ ನಗರವಾಗಲಿ, ಚಲಿಸದ ಕಲ್ಲಾಗಲಿ, ಗಾಳಿಯನ್ನು ಧಿಕ್ಕರಿಸುವ ಧ್ವಜವಾಗಲಿ ಅಥವಾ ಸ್ವಯಂ ಗುಣಪಡಿಸಿಕೊಳ್ಳುವ ವಿಗ್ರಹವಾಗಲಿ, ಈ ರಹಸ್ಯಗಳು ನಮಗೊಂದು ನಿರಾಕರಿಸಲಾರದ ಸತ್ಯವನ್ನು ಬಿಟ್ಟು ಹೋಗುತ್ತವೆ. ಕೃಷ್ಣನ ಶಕ್ತಿಯು ಮತ್ತು ಪ್ರೀತಿಯು ಸಮಯ, ಸ್ಥಳ ಮತ್ತು ತರ್ಕವನ್ನು ಮೀರುತ್ತದೆ ಎಂಬುದೇ ಅದರ ಸಾರಾಂಶ. ಮಿತ್ರರೇ, ಇದಿಷ್ಟು ದ್ವಾರಕಾಧೀಶ ದೇವಾಲಯದ ಬಗ್ಗೆ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.